ಮಲ್ಪೆದು ಮೀನುಗಾರಿಕೆ ನಮ್ಮ ಕರಾವಳಿ ಭಾಗಕ್ಕೆ ಇದು ದೊಡ್ಡ ಅಕ್ಷಯ ಪಾತ್ರ ಇದ್ದ ಹಾಗೆ ಇದು.
ಅಣ್ಣ, ಹಂಗೆ ಒಂದು ಪೋಸ್ ಕೊಡಿ ಅಣ್ಣ ಅದು.
ಮತ್ತೆ ಇವರಿದ್ದಾರೆ ನಮ್ದು ಜಯಣ್ಣ ಅಂತ, ಮುಂಚೆ ಅವರು ಹೋದ್ರೆ ಅವರಿಗೆ ನಾಚಿಕೆ ಆಗ್ತದೆ. ಮೀನುಗಾರರು ತುಂಬಾ ಕಷ್ಟ. ಒಂದು ಚಂಡಮಾರುತ ಬಂದ್ರೆ ಅವರು ಡೀಪ್ ಸಿ ಅವರು ಹೋದ್ರೆ ಇಲ್ಲಿ ಹೋಗುವಾಗ ರೆಡ್ ಅಲರ್ಟ್ ಇರುವುದಿಲ್ಲ, ಅಲ್ಲಿ ಅನೌನ್ಸ್ ಮಾಡ್ತಾರೆ, ಆಗ ಅವರಿಗೆ ವಾಪಸ್ ಬರ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ
ರತ್ನಗಿರಿ ಎಲ್ಲ ಹೋದ್ರೆ, ರತ್ನಗಿರಿ ಬಾಂಬೆ ಎಲ್ಲ ಹೋದ್ರೆ ಅಲ್ಲಿ ಲೋಕಲ್ ಬಂದವರಿಗೆ ಹಿಡಿಲಿಕ್ಕೆ ಬಿಡುದಿಲ್ಲ ಅವರು.
ಓಹೋ
ಅಲ್ಲಿ ಲೋಕಲ್ ಬಂದ್ರೆ ಹೋದ್ರೆ ಅವರ ಮೀನನ್ನೆಲ್ಲ ಲೂಟಿ ಮಾಡ್ತಾರೆ, ಮತ್ತೆ ಹೊಡಿತಾರೆ, ಅವರ ಮೇಲೆ ಕೇಸ್ ಹಾಕ್ತಾರೆ ಇದನ್ನು.
ಹಾ
ಹಾಗಾಗಿ ಅವರು ತುಂಬಾ ಬೋಟ್ ಮುಳುಗಿಸುಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಆಗದೆ ಆ ತರ ನಡೀತದೆ.
ಆ ಥರ ಎಲ್ಲ ನಡೆಯುತ್ತೆ. ಹಾ ಹಾ
ಬಂಡೆ ಹತ್ರ ಎಲ್ಲ ಹೋಗಿ ನಿಲ್ತಾರೆ, ಅಲ್ಲಿಗೆ ಅವರು ಸಣ್ಣ ಸಣ್ಣ ದೋಣಿಯಲ್ಲಿ ಬಂದೆಲ್ಲ ಮೀನೆಲ್ಲ ಹೊಡ್ಕೊಂಡು ಹೋಗ್ತಾರೆ.
ಹಾ ಓಹೋ.
5,000 ಲೀಟರ್ ಡೀಸೆಲಿಗೆ 4 ಲಕ್ಷ ಆಗ್ತದೆ, 4 ಲಕ್ಷ ಚಿಲ್ಲರೆ ಡೀಸೆಲ್ಗೆ ಆಗ್ತದೆ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಮಲ್ಪೆ ಪೋರ್ಟ್ ಮತ್ತು ಮಲ್ಪೆ ಫಿಶ್ ಮಾರ್ಕೆಟ್ನ ನೋಡ್ತಾ ಇದ್ದೀವಿ. ದೋಣಿಗಳಿಂದ ಮೀನನ್ನ ತೊಗೊಂಬಂದು ತಕ್ಷಣ ಹೇಗೆ ಆಕ್ಷನ್ ಮಾಡ್ತಾರೆ, ಸೊ ಅದನ್ನೆಲ್ಲ ನೋಡೋಣ ಮತ್ತು ಮೀನುಗಾರರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ರೀತಿ ಯೂನಿಕ್ ಕಂಟೆಂಟ್ ಹಾಗೂ ಡಾಕ್ಯುಮೆಂಟ್ರಿಗಳಿಗೆ ತಪ್ಪದೆ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಫ್ರೆಶ್ ಆಗಿ ಹಿಡ್ಕೊಂಡ್ಬಂದಿರೋ ಮೀನುಗಳನ್ನ ಈಗ ಆಕ್ಷನ್ ಮಾಡ್ತಿದ್ದಾರೆ. ಸೊ ಇದು ಆಕ್ಷನ್ ಏರಿಯಾ ಪೋರ್ಟಲ್ಲಿ. ವಿಶೇಷವಾಗಿ ನಿಮಗೆ ಇಲ್ಲಿ ಹಲವಾರು ಮೀನುಗಳು, ವೆರೈಟಿ ವೆರೈಟಿಯ ಮೀನುಗಳನ್ನ ಹಾಕಿ ಹರಾಜು ಹಾಕ್ತಿರ್ತಾರೆ. ಸೊ ಹರಾಜು ಯಾರು ಜಾಸ್ತಿ ಹೇಳ್ತಾರೋ ಅವರು ಒಂದು ಲಾಟ್ ಅಂದರೆ ಒಂದು ಪೂರ್ತಿ ಬುಟ್ಟಿ ಅಥವಾ ಚೀಲನ ತೊಗೊಂಡು ಹೋಗ್ಬೋದು.
ಅಣ್ಣ, ಹಂಗೆ ಒಂದು ಪೋಸ್ ಕೊಡಿ ಅಣ್ಣ ಅದು. ಹಂಗೆ ಹಿಡ್ಕೊಂಡು ಒಂದು ಪೋಸ್ ಕೊಡಿ. ಫೋಟೋಸ್ 1000. ಕ್ರ್ಯಾಬಿಗೆ ಎಷ್ಟು?
ಇದು ಸಣ್ಣ ಬೋಟು, ಬೆಳಿಗ್ಗೆ ಹೋದ್ರೆ ಸಂಜೆ ಬರುವಂತಹದ್ದು.
ಹಾ ಹಾ
ದಿನ ಸಿಂಗಲ್ ಫಿಶಿಂಗ್, ಒಂದ್ ದಿನದ ಫಿಶಿಂಗ್ ಮಾಡೋದು.
ಹಾ
ಒಂದ್ ವೇಳೆ ಸಂಜೆ ಹೋದ್ರೆ ಬೆಳಿಗ್ಗೆ ಬರುವಂತವ್ರು ಇವರು.
ಹಾ ಹಾ ಹಾ
ಒಂದು 5 ಜನ ಇರ್ತಾರೆ ಇದರಲ್ಲಿ. ಇಲ್ಲೇ ಹತ್ರದಲ್ಲಿ ಒಂದು 6, 7, 10 ಕಿಲೋಮೀಟರ್ ಒಳಗಡೆ ಫಿಶಿಂಗ್ ಮಾಡ್ಕೊಂಡು ಬರ್ತಾರೆ.
ರೇಡಿಯಸ್ ಅಲ್ಲಿ ಹಾ
ಮತ್ತೆ ಇನ್ನು ಅದು ಪರ್ಸಿನು, ಅದರಲ್ಲಿ 30, 35, 40 ಜನ ಇರ್ತಾರೆ ದೊಡ್ಡದ್ರಲ್ಲಿ.
ಅದ್ರಲ್ಲಿ ದೊಡ್ಡ ದೊಡ್ಡ ಬೋಟ್. ಹಾ ಹಾ ಹಾ
ಅವ್ರು 2-3 ದಿನಕ್ಕೊಮ್ಮೆ ಊರಿಗೆ ದಡಕ್ಕೆ ಬರ್ತಾರೆ.
ಹಾ ಹಾ 2-3 ದಿನ ಗಟ್ಲೆ ಹೋಗ್ತಾರಾ?
2 ದಿನ ಇರ್ತಾರೆ ಅಲ್ಲಿ.
ಹಾ ಹಾ ಹಾ
ಒಂದೊಂದ್ ಸಾರಿ ಮೀನಾದ್ರೆ ದಿನ ಒಂದು ಮೀನು ಸಿಕ್ಕಿದ ಕೂಡಲೇ ಬರ್ತಾರೆ, ದಡಕ್ಕೆ ಬರ್ತಾರೆ.
ಹಾ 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 ಹಾ.
ಹಾಗೆ ಅವರದ್ದು.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಮಲ್ಪೆ ಫಿಶಿಂಗ್ ಏರಿಯಾಲಿದ್ದೀವಿ. ಸೊ ಫಿಶಿಂಗ್ ಮಾಡಿ ಇಲ್ಲಿ ಬಂದು ಅನ್ಲೋಡ್ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ವಿಚಾರ ತಿಳ್ಸಕ್ಕೆ ನಮ್ ಜೊತೆ ಸರ್ ಇದ್ದಾರೆ. ಸರ್, ನಿಮ್ಮ ಹೆಸರು?
ಶರತ್ ಕುಮಾರ್.
ಶರತ್ ಕುಮಾರ್ ಅಂತ. ಸರ್, ಎಷ್ಟು ಬೋಟ್ ಬರುತ್ತೆ, ಹಾಗೆ ಎಷ್ಟು ಫಿಶಿಂಗ್ ಆಗುತ್ತೆ ಕಡೆಯಿಂದ?
ಬೋಟ್ ಇಲ್ಲಿ ಮೂರು ವೆರೈಟಿ ಬೋಟ್ ಬರ್ತದೆ.
ಹಾ ಹಾ
ಪರ್ಸಿನ್, ಡೀಪ್ ಸಿ ಲೈನ್ ಅಂತ, ಮತ್ತೆ ಸಣ್ಣ ಬೋಟು.
ಹಾ ಓಕೆ ಓಕೆ ಹಾ
ಅದರಲ್ಲಿ ಒಂದು ಡೀಪ್ ಸಿ 10 ದಿವಸಕ್ಕೆ ಒಮ್ಮೆ ಬರುದು, 10-12 ದಿವಸಕ್ಕೆ.
10 ದಿವಸ. ಹಾ
ಅದಕ್ಕೆ ಅವರೇಜ್ ಅಂದ್ರೆ ಒಂದು 6ರಿಂದ 7 ಲಕ್ಷ ಫಿಶಿಂಗ್ ಆಗ್ಲೇಬೇಕು ಡೈಲಿ ಒಂದು ಟ್ರಿಪ್ಪಿಗೆ 10 ದಿವಸಕ್ಕೆ.
ಹಾ ಹಾ
ಅದಕ್ಕೆ ಒಂದು 5-6 6,000 ಲೀಟರ್ ಡೀಸೆಲ್ ಹೋಗ್ತದೆ.
ಹಾ ಹಾ
ಮತ್ತೆ ಇವರದು ವರ್ಕರ್ಸ್ ಸ್ಯಾಲ್ರಿ, ಅದು ಕಮಿಷನ್ ಎಲ್ಲ ಕಟ್ಟಾಗಿ ಅದು
ಹಾ ಸರ್. ಎಷ್ಟು ಜನ ಇರ್ತಾರೆ ಸರ್ ಒಂದು ಬೋಟಲ್ಲಿ ವರ್ಕರ್ಸ್?
ಒಟ್ಟು ಡೀಪ್ ಸಿ ಬೋಟಲ್ಲಿ 10 ಜನ, 10 ಜನ ಇರ್ತಾರೆ.
10 ಜನ. ಹಾ
ಮತ್ತೆ ನೀವು ಡೈಲಿ ಹೋಗಿ ಬರುವ ಪರ್ಸಿನ್ ಬೋಟಲ್ಲಿ 40 ಜನ ಇದ್ದಾರೆ.
ಹಾ ಹಾ ಹಾ.
40 ಜನ ಅವರಿಗೆ ಡೈಲಿ ಪರ್ಸೆಂಟೇಜ್ ಎಲ್ಲ ಕೊಡ್ಬೇಕು.
ಇವತ್ತು ಹೇಗಿದೆ ಸರ್ ಫಿಶಿಂಗ್?
ಇವತ್ತು ತುಂಬಾ ಈ ವರ್ಷ ನಮ್ದು ಸೀಸನ್ ಅಷ್ಟು ಉತ್ತಮವಾಗಿಲ್ಲ.
ಹೌದಾ?
ಹೌದು, ಸೀಸನ್ ತುಂಬಾ ಬೋಟ್ ಎಲ್ಲ ಲಾಸ್ ಆಗಿ ಆಚೆ ಎಲ್ಲ ಕಟ್ಟಿದ್ದಾರೆ, ಎಲ್ಲ ಲಾಸ್ ಅಲ್ಲಿ ಕಟ್ಟಿದ್ದಾರೆ.
ಹೌದಾ? ಹಾ
ಏನು ಅಷ್ಟು ಆಳಕ್ಕಂದ್ರೆ ನಮ್ದು ಇವರು ಇಲ್ಲಿಂದ
ಹಾ
ರತ್ನಗಿರಿ ತನಕ ಹೋಗ್ತಾರೆ. ರತ್ನಗಿರಿಯಿಂದ ಮಾಲ್ವನ್ ಆಚೆ ಸೈಡಿಗೆಲ್ಲ ಹೋಗ್ತಾರೆ.
ಹಾ.
ಬಾಂಬೆ ಪಾಸ್ ಆಗಿ ಆಚೆ ಹೋಗ್ತಾರೆ, ಮುಂದೆ ಹೋಗ್ತಾರೆ.
ಬಾಂಬೆ ಪಾಸ್ ಆಗಿ ಮುಂದೆ ಹೋಗುತ್ತಾ? ಹಾ ಹಾ ಹಾ
ಅದು ಡೀಪ್ ಸಿ ಬೋಟ್ನವರು. ಮತ್ತೆ ಈಗ ಮೀನು ಅಲ್ಲಿ ಹೋದ್ರೆ ಸಹ ಮೀನಿಲ್ಲ.
ಹಾ
ಮತ್ತೆ ಅಲ್ಲಿ ಲೋಕಲ್ ಇದು ಪ್ರಾಬ್ಲಮ್ ಉಂಟು.
ಹಾ.
ಲೋಕಲ್ ಜನ ಅಲ್ಲಿ ಇವರು ಹೋದ್ರೆ ಅವರಿಗೆ ಅಲ್ಲಿ ಹೊಡೆಯುವುದು, ಬೋಟ್ ಹೇಳ್ಕೊಂಡು ಹೋಗುದು, ಪನಿಷ್ಮೆಂಟ್ ಹಾಕುದು, ದಂಡ ಹಾಕುದು, 15 ಲಕ್ಷ 20 ಲಕ್ಷ ದಂಡ ಹಾಕುದು.
ಓಹೋ ಹೋ. ಹಾ.
ಈಗ
ಆ ಥರ ಎಲ್ಲ ಇದೆ. ಹಾ
ಆ ತರ ಇಂಡಿಯಾದಲ್ಲಿ ಆ ತರ ಮಾಡ್ತಿದ್ದಾರೆ. ಅದು ಹೊರ ದೇಶ ಆದ್ರೆ ತೊಂದ್ರೆ ಇಲ್ಲ, ಹೊರ ದೇಶದ ಅವರದ ಕಾನೂನು ಇರ್ತಲ್ಲ.
ಹಾ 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 ಹಾ.
ಇಂಡಿಯಾ ಕಾನೂನು ಸಪರೇಟ್, ಅಲ್ಲಿಯ ಕಾನೂನು ಬೇರೆ ತರ ಮಾಡ್ತಿದ್ದಾರೆ.
ಹೌದು.
ಈಚೆ ಹೋದ್ರೆ ತಮಿಳುನಾಡಿನವರು ಹೊಡೆಯುವುದು.
ಹಾ ಹಾ
ಹಾಗಾಗಿ ಕರ್ನಾಟಕದ ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ, ಯಾವುದೇ ರೀತಿ ಪ್ರೊಟೆಕ್ಷನ್ ಇಲ್ಲ.
ಹಾ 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 ಹಾ
ಹಾಗಾಗಿ ಇಲ್ಲಿ ಅವರ ಬೋಟ್ ಬಂದ್ರೆ ಎಂತ ಮಾಡುದಿಲ್ಲ, ಯಾವುದೇ ಕಾನೂನು ಕ್ರಮ ಕೈಗೊಳ್ಳುದಿಲ್ಲ.
ಹಾ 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 ಹಾ.
ಹಾಗೆ
ಮತ್ತೆ ಲಾಸ್ ಆಗಿ ಬೋಟ್ ಎಲ್ಲ ಕಟ್ಟಿಟ್ಟಿದೆ.
ಹೌದಾ?
ಎಲ್ಲ ಬೋಟ್ ಕಟ್ಟಿದ್ದಾರೆ. ಇವತ್ತು ಬಂದಿದೆ. ಇವತ್ತು ಬಂದ ಬೋಟ್ ಈಗ ಒಂದು 50 ಬೋಟ್ ಇತ್ತು ಇವತ್ತು, ಅದರಲ್ಲಿ 30 ಬೋಟ್ ಕಟ್ತಾರೆ.
ಹಾ.
ಎಂತ ಇಲ್ಲ, ಲಾಸ್
ಓ,
ಮತ್ತೆ ಸ್ವಲ್ಪ ಹಣ ಇದ್ದವರು ನಶೀಬ್ ಅದೃಷ್ಟ ಹೋಗ್ತಾರೆ ಅವರ.
ಎಷ್ಟು ಟನ್ ಮೀನ್ಗಳು ಬಂದು ಹೋಗುತ್ತೆ ಸರ್ ಇಲ್ಲಿ ಟ್ರಾನ್ಸಾಕ್ಷನ್ ಆಗೋದು?
ಸಾಮಾನ್ಯ ಒಂದೊಂದು ಬೋಟಲ್ಲಿ ಒಂದು ಅದು ಕಾಸ್ಟ್ ನೋಡ್ಬೇಕಲ್ಲ, ಮೀನಿದು ಕಾಸ್ಟ್ ಒಂದೊಂದು ರೇಟ್ ಇರ್ತದೆ.
ಹಾ ಹಾ ಹಾ
ಒಳ್ಳೆ ಕಾಸ್ಟ್ ಮೀನು ಸಿಕ್ಕಿದ್ರೆ ಒಳ್ಳೆ ಫಿಶಿಂಗ್ ಆಗ್ತದೆ.
ಹಾ ಹಾ ಹಾ
ಅದೇ ಮೀನು ಇಲ್ಲದಿದ್ರೆ ಇದು ಈಗ ಫಿಶ್ ಮಿಲ್ಗೆಲ್ಲ ಹೋಗು ಮೀನೆಲ್ಲ ಬರ್ತುಂಟು, ಅದಕ್ಕೆ ವೆರೈಟಿ ರೇಟ್ ಇಲ್ಲ ಅದಕ್ಕೆ.
ಹಾ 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 ಹಾ.
ಹಾಗಾಗಿ ಅದು ಅಲ್ಲಿಂದ ಅದು ಫಿಶ್ ಮಿಲ್ಗೆಲ್ಲ ಹೋಗುದು.
ಬಲ್ಕ ಹೋಗುತ್ತೆ ಅದು.
ಈಗ ನೋಡಿ ಎಲ್ಲ ಅಲ್ಲಿ ಬಾಕ್ಸ್ಗೆಲ್ಲ ಹಾಕಿದಾರಲ್ಲ, ಇದೆಲ್ಲ ಫಿಶ್ ಮಿಲ್ಗೆ ಅದು ಕಟ್ಟಿಂಗ್ ಆಗಿ ಸೀದಾ ಹೋಗ್ತದೆ
ಹಾ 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 ಹಾ
ತರ ತರ ರೇಟ್ ಉಂಟು ಅದು ಮೀನಿಗೆ.
ಹಾ ಹಾ
ಮೀನಿಗೆ. ಅದು ವೆರೈಟಿ 1,000ದಿಂದ ಹಿಡಿದು 1,500 ಈ ತರ ಎಲ್ಲ ರೇಟ್.
ಹಾ
ನಾ ಮೀನು ಸಿಗ್ತಿಲ್ಲ ಈಗ.
ಹಾ ಹಾ ಹಾ.
ಮುಂಚೆ ಆ ಮೀನು ಸಿಗ್ತಿತ್ತು, ಆಗ ಫಿಶಿಂಗ್ ಇತ್ತು, ಬೋಟ್ ಎಲ್ಲ ಆಗಿದೆ.
ಹಾ,
ಈಗ ಬೋಟಿಗೆ ಫಿಶಿಂಗ್ ಇಲ್ಲ.
ಓಕೆ ಓಕೆ ಓಕೆ, ಹಾಗೆ.
ನೀವು ಈಗ ಆಚೆ ರೌಂಡ್ ಹೋದ್ರೆ ಅಲ್ಲಿ ಒಂದು 500-600 ಬೋಟ್ ಕಟ್ಟಿದ್ದಾರೆ,
ಹಾ,
ಇಲ್ಲಿ ಅಲ್ಲಿ ಅದು ಕಟ್ಟಿಟ್ಟದ್ದು ಮೀನಿಲ್ಲ.
ಇಲ್ಲೊಂದು 400 ಬೋಟ್ ಕಟ್ಟಿದ್ದಾರೆ. ಟೋಟಲಿ ಬಂದರಲ್ಲಿ 3000 ಬೋಟ್ ಉಂಟು.
ಓಕೆ, ಹಾ ಹಾ ಹಾ,
ಈ ವರ್ಷ ತುಂಬಾ ಮೀನು ಕಮ್ಮಿ.
ಹೌದಾ?
ಹೌದು,
ಲಾಸಲ್ಲಿ ಎಲ್ಲ ಕಟ್ಟಿಟ್ಟದ್ದು.
ಅವರಿಗೆ ಸಂಬಳ ಜನರಿಗೆ ಒಂದು ಬೋಟಲ್ಲಿ, ಡೀಪ್ ಸಿ ಬೋಟಲ್ಲಿ 22%, 30%, 30% ಇನ್ಕಮ್ ಅಲ್ಲಿ ಒಂದು 5 ಲಕ್ಷ ಆದ್ರೆ ಅದರಲ್ಲಿ 30% ತೆಗೆದು ವರ್ಕರ್ಸ್ಗೆ ಕೊಡ್ಬೇಕು.
ಹಾ, 30% ಬಂದಿದ್ದು ಇದ್ರಲ್ಲಿ. ಹಾ, ಬಂದಿದ್ದು ಇನ್ಕಮ್ ಅಲ್ಲಿ. ಹಾ
ಅದು ವರ್ಕರ್ಸ್ನವರು ಅದನ್ನು ಡಿವೈಡ್ ಮಾಡ್ಕೊಂಡು ಹೋಗ್ತಾರೆ. 10 ಜನ ಆದ್ರೆ 10 ಜನ ಹೀಗೆ 30% ಕೊಡ್ಬೇಕು.
ಹಾ ಹಾ ಹಾ, ಓಕೆ,
ಅದು ಈಗ ಅವರಿಗೆ ಸಹ ಕೊಡ್ಲಿಕ್ಕೆ ಆಗ್ತಿಲ್ಲ.
ಹಾ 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 ಹಾ,
ಫಿಶಿಂಗ್ ಕಮ್ಮಿ ಉಂಟಲ್ಲ,
ಹಾಗಾಗಿ ಫಿಶಿಂಗ್ ಉಂಟಲ್ಲ, ಅದು ಲಾಸ್ ಬರ್ತಾ ಉಂಟು.
ಎಲ್ಲ ಫಿಶಿಂಗ್ ಮೇಲೆ ಡಿಪೆಂಡ್ ಆಗಿದೆ, ಮೀನ್ ಸಿಗೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಫಿಶಿಂಗ್ ಮೀನು ಡೈಲಿ ಸ್ಯಾಲ್ರಿ ಇಲ್ಲ. ಡೈಲಿ ಸ್ಯಾಲ್ರಿ ಅಂದ್ರೆ ಬೋನಸ್ ಮಾತ್ರ.
ಹಾ ಹಾ
ಡೈಲಿ 200 ರೂಪಾಯಿ ಬೋನಸ್ ಕೊಡ್ತಾರೆ ಡೈಲಿ ಅವರಿಗೆ ಟೀ ಕುಡಿಲಿಕ್ಕೆ ಎಲ್ಲ ಬಂದ್ರೆ. ಮತ್ತೆ ಮೇಲೆ ಬಂದ್ರೆ 500 ರೂಪಾಯಿ ಬೋನಸ್.
ಹಾ ಹಾ ಹಾ
ಈಗ ಇದರಲ್ಲಿ ಒಂದು 600 ರೂಪಾಯಿ ಬೋನಸ್ ಕೊಡ್ತಾರೆ ಡೈಲಿ.
ಹಾ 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 ಹಾ. ಸರ್, ಮೀನುಗಾರರಿಗೆ ಕಷ್ಟವಾದ ಸಿಚುವೇಶನ್ಸ್ ಗಳಿದೆ ಅಂತ ಗೊತ್ತು.
ಹಾ,
ಸೊ ಅದರಲ್ಲಿ ನೀವ್ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅಥವಾ ಮೀನುಗಾರರು ಜನರಲ್ ಆಗಿ ಯಾವ್ಯಾವ ತರ ಕಷ್ಟ ಇರುತ್ತೆ ಅವ್ರಿಗೆ ಅಂತ?
ಮೀನುಗಾರರು ತುಂಬಾ ಕಷ್ಟ. ಒಂದು ಚಂಡಮಾರುತ ಬಂದ್ರೆ ಅವರು ಡೀಪ್ ಸಿ ಅವರು ಹೋದ್ರೆ ಇಲ್ಲಿ ಹೋಗುವಾಗ ರೆಡ್ ಅಲರ್ಟ್ ಇರುವುದಿಲ್ಲ, ಅಲ್ಲಿ ಅನೌನ್ಸ್ ಮಾಡ್ತಾರೆ.
ಹಾ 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 ಓ ಹಾ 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 ಹಾ
ಆಗ ಅವರಿಗೆ ವಾಪಸ್ ಬರ್ಲಿಕ್ಕೆ ಆಗುದಿಲ್ಲ. ರತ್ನಗಿರಿ ಎಲ್ಲ ಹೋದ್ರೆ, ರತ್ನಗಿರಿ ಬಾಂಬೆ ಎಲ್ಲ ಹೋದ್ರೆ ಅಲ್ಲಿ ಲೋಕಲ್ ಬಂದರಿಗೆ ಹಿಡಿಲಿಕ್ಕೆ ಬಿಡುದಿಲ್ಲ ಅವರು.
ಓಹೋ
ಅಲ್ಲಿ ಲೋಕಲ್ ಬಂದ್ರೆ ಹೋದ್ರೆ ಅವರ ಮೀನನ್ನೆಲ್ಲ ಲೂಟಿ ಮಾಡ್ತಾರೆ, ಮತ್ತೆ ಹೊಡಿತಾರೆ, ಅವರ ಮೇಲೆ ಕೇಸ್ ಹಾಕ್ತಾರೆ ಇದನ್ನು.
ಹಾ ಹಾ,
ಹಾಗಾಗಿ ಅವರು ತುಂಬಾ ಬೋಟ್ ಮುಳುಗಿಸುಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಆಗದೆ ಆ ತರ ನಡೀತದೆ.
ಆ ಥರ ಎಲ್ಲ ನಡೆಯುತ್ತೆ.
10 ಲಕ್ಷ 30 ಲಕ್ಷ
ಹಾ ಹಾ
ಬಂಡೆ ಹತ್ರ ಎಲ್ಲ ಹೋಗಿ ನಿಲ್ತಾರೆ,
ಫೈನ್ ಹಾಕ್ತಾರೆ,
ಹಾ,
ಅಲ್ಲಿಗೆ ಅವರು ಸಣ್ಣ ಸಣ್ಣ ದೋಣಿಯಲ್ಲಿ ಬಂದೆಲ್ಲ ಮೀನೆಲ್ಲ ಹೊಡ್ಕೊಂಡು ಹೋಗ್ತಾರೆ,
ಓಹೋ ಹೋ,
ಫೈನ್ ಹಾಕ್ತಾರೆ.
ಫೈನ್ ಹಾಕ್ತಾರೆ. ಮತ್ತೆ ರೆಡ್ ಅಲರ್ಟ್ ಘೋಷಣೆ ಮಾಡುದು 5 ದಿವಸದಿಂದ ಮುಂಚೆ, 2 ದಿವಸ ವೆದರ್ ಗೊತ್ತಾಗುದಿಲ್ಲಲ್ಲ.
ಹಾ ಹಾ, ವೆದರ್. ಹಾ, ಹೌದು ಹೌದು.
ಇವರು ಇವತ್ತು ಹೋದವರು ಇನ್ನು ಬರೋದು ಇವತ್ತು 9 21 ತಾರೀಕಿಗೆ ಬರ್ತಾರೆ.
ಹಾ ಹಾ ಹಾ,
ಆದ್ರೆ ಮಿಡ್ಲಲ್ಲಿ 10 ದಿವಸ ಗ್ಯಾಪ್ ಅಲ್ಲಿ ರೆಡ್ ಅಲರ್ಟ್ ಆದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ರೆಡ್ ಅಲರ್ಟ್. ಹೌದು, ಕಷ್ಟ.
ಅವರವರು
ಅವರ ಬಂದರಿಗೆ, ಲೋಕಲ್ ಬಂದರಿಗೆ ಹೋಗ್ಬೇಕು, ರತ್ನಗಿರಿಯಿಂದ ರತ್ನಗಿರಿ ಬಂದರಿಗೆ ಹೋಗ್ಬೇಕು.
ಹಾ ಹಾ
ಅಲ್ಲಿ ಲೋಕಲ್ ಜನ ಅವರನ್ನು ಬಿಡ್ತಿಲ್ಲ.
ಹಾ ಹಾ ಹಾ
ಇವರು ಬಂದ್ರೆ ಅವರು ಮೀನೆಲ್ಲ ದರೋಡೆ ಮಾಡಿ ತಗೊಂಡು ಹೋಗ್ತಾರೆ.
ಸರ್, ಇವಾಗ ನೀವು ಸಿಚುವೇಶನ್ ಲೈಕ್ ಇವಾಗ ಮಳೆ ಆಗಿರ್ಬೋದು, ಇಲ್ಲ ಏನೋ ಒಂದು ತೂಫಾನ್ ಆಗಿರ್ಬೋದು, ಅದನ್ನೆಲ್ಲ ಫೇಸ್ ಮಾಡಿದೀರಾ?
ನಾವು ಮುಂಚೆ ಎಲ್ಲ ಮಾಡಿದ್ವಿ, ಈಗ ನಾವು ಹೋಗ್ತಿಲ್ಲ.
ಓಕೆ, ಅದು ಆ ಥರ ಆ ಟೈಮಲ್ಲೆಲ್ಲ ಏನ್?
ಈಗ ಸ್ವಲ್ಪ ಬೇಡ ಅಂತ ಸುಸ್ತಾಗಿದೆ, ಮೀನುಗಾರಿಕೆ ಬೇಡ ಅಂತ ಸುಸ್ತಾಗಿ ಈಗೆಲ್ಲ ಹೋಗ್ತಿಲ್ಲ. ಮುಂಚೆಲ್ಲ ರಫ್ ಕಸ್ಮಿ ಎಲ್ಲ ಮಾಡಿದ್ದೇವೆ ನಾವು. ಇವರು ಬೋಟಿನ ತಂಡೆಲ್ಲ ಇವರು ಕ್ಯಾಪ್ಟನ್ ಆಗಿದ್ರು ಮುಂಚೆ.
ಹಾ ಹಾ. ಸರ್, ನೀವು ಯಾವ್ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಕಷ್ಟದ ಸಿಚುವೇಶನ್ ಬೋಟಲ್ಲಿ ಹೋಗುವಾಗ?
ಸೊ ಕ್ಯಾಪ್ಟನ್ ಅಂತಿರಲ್ಲ ಸರ್, ಸೊ ಕಂಟ್ರೋಲ್ಸ್ ಎಲ್ಲ ಹೇಗಿತ್ತು ಸರ್ ಆ ಟೈಮಲ್ಲಿ?
ಆಗ
ಅವರವರ ಡೇರಿಂಗ್ ಅಲ್ಲಿ ಹೋಗುದು, ಹೋಗಿ ಬರುದು,
ಹಾ,
ಅವರ ಧೈರ್ಯದಲ್ಲಿ.
ಧೈರ್ಯದಲ್ಲಿ ಹೋಗುದು ಅಷ್ಟೇ.
ಹೌದು.
ಮುಂಚೆಲ್ಲ ಈಗ ಹಾಗೆ ಯಾಂತ್ರಿಕ ಎಂತ ಇರ್ಲಿಲ್ಲ. ಮುಂಚೆ ಮೊಬೈಲ್ ಫೋನ್ ಇರ್ಲಿಲ್ಲ, ವೈರ್ಲೆಸ್ ಇರ್ಲಿಲ್ಲ.
ದೋಣಿ
ಈಗ ವೈರ್ಲೆಸ್ ಉಂಟು, ಔಟ್ ಬೋರ್ಡ್ ಇಂಜಿನ್
ಹಾ,
ಫಸ್ಟಿಗೆ ಎಂತ ಇಲ್ಲ,
ಉಂಟು. ಈಗ ಮುಂಚೆಲ್ಲ ಕೈಯಲ್ಲಿ ಒಟ್ಟು ಇದು ಮಾಡ್ಕೊಂಡು ಹೋಗುದು ದೋಣಿಯೆಲ್ಲ.
ದೋಣಿ ಎಲ್ಲ ಇತ್ತಲ್ಲ ಫಸ್ಟಿಗೆಲ್ಲ.
ಓಹೋ, ಕೈಯಲ್ಲಿ.
ಹಾ, ಮತ್ತೆ ಮತ್ತೆ ಗೌರ್ಮೆಂಟ್ ನಮ್ಗೆ ಔಟ್ ಬೋರ್ಡ್ ಇಂಜಿನ್ ಪರ್ಮಿಷನ್ ಕೊಟ್ಟ ಮೇಲೆ ಈಗ ಸ್ವಲ್ಪ ಸ್ವಲ್ಪ ದೂರ ಹೋಗ್ತದೆ.
ಹಾ
ದೂರ ತುಫಾನ್ ಬಂದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ದೂರ ಹೋದ್ರೆ ತುಫಾನ್ ಶುರುವಾದ್ರೆ ಮಳೆಯಲ್ಲಿ ಹೇಳಲಿಕ್ಕೆ ಆಗುದಿಲ್ಲ.
ಅದು ಒಮ್ಮೆಲೆ ಶುರುವಾಗುದು. ನಾವು ಈಗ ಇದ್ರೆ ಮಧ್ಯಾಹ್ನ ಮಳೆ ಬರ್ಬೋದು, ಇವರು ಎಷ್ಟು ನಾಟಿಕೈಲಿ ದೂರ ಹೋಗಿರ್ತಾರೆ, ಆಗ ತುಫಾನ್ ಬಂದು ಏನಾಗ್ತದೆ ಅಂತ ದುರಂತ ತುಂಬಾ ನಡೆದಿದೆ,
ಹಾ ಹಾ
ಜನ ಸತ್ತಿದ್ರಲ್ಲ.
ಎಷ್ಟೋ ಜನ ಸತ್ತಿದ್ದಾರೆ.
ಈ ಕಡೆ ಮೀನಿಲ್ಲ, ಆ ಕಡೆ ಹೋಗಿ ಮೀನು ತಗೊಂಡು ಬರುವುದು.
ಆ ಕಡೆ ಇಲ್ಲಿ ಮೀನಿಲ್ಲದ್ರೆ ನಾವು ಬೇರೆ ಕಡೆಗೆ ಹೋಗ್ಬೇಕು.
ಅಲ್ಲಿ ಬಿಡುದಿಲ್ಲ, ಅವ್ರು ಬಿಡುದಿಲ್ಲ ಅಲ್ಲಿ.
ಹೋದವನಿಗೆ ಸಂಬಳ ಅಂತ ಬೇಕಲ್ಲ, ಸ್ಯಾಲ್ರಿ ಅಂತ ಕೊಡ್ಬೇಕಲ್ಲ, ಅದನ್ನ
ಹಾ ಹಾ ಹೌದು ಹೌದು.
ಇಲ್ಲದ್ರೆ ಲಾಸ್ ಅಲ್ಲ.
ಎಂತಾದ್ರೂ ಮಾಡಿ ತರ್ಬೇಕಲ್ಲ,
180 ಬ್ಲಾಕ್ ಐಸ್ ಎಲ್ಲ ಹಾಕ್ತೇವೆ, ಐಸ್ ರೇಷನ್
ಹಾ ಹಾ
ಅದನ್ನು ಎಂತಾದ್ರೂ ಮಾಡಿ ತರ್ಬೇಕಲ್ಲ.
ಎಲ್ಲ ಇದೆಲ್ಲ ತುಂಬ ಖರ್ಚುಂಟು.
5,000 ಲೀಟರ್ ಡೀಸೆಲಿಗೆ 4 ಲಕ್ಷ ಆಗ್ತದೆ, 4 ಲಕ್ಷ ಚಿಲ್ಲರೆ ಡೀಸೆಲ್ಗೆ
ಹಾ
5 6,000 ಡೀಸೆಲ್, 7,000 ಡೀಸೆಲ್ ಹಾಕಿ.
ಆಗ್ತದೆ. 90,000 ರೂಪಾಯಿ ಪರ್ಸೆಂಟೇಜ್ ಬರ್ತದೆ ಅವ್ರದ್ದು.
ಹಾ ಹಾ
ಮತ್ತೆ ಡೀಸೆಲ್ ಐಸ್ ಹಾಕ್ಬೇಕು, 180 ಬ್ಲಾಕ್ ಐಸ್ ಆಯ್ತು,
ಹಾ
ರೇಷನ್ ಎಲ್ಲ ಐಟಮ್ ಎಲ್ಲ
ರೇಷನ್. ಮತ್ತೆ ಇಲ್ಲಿ ವರ್ಕರ್ಸ್ಗೆಲ್ಲ ಕೊಡ್ಲಿಕ್ಕೆ ಉಂಟು.
ಹಾ
ಇಲ್ಲಿ 3 ವೆರೈಟಿ ವರ್ಕರ್ಸ್ ಇದ್ದಾರೆ. ಒಂದು ಕನ್ನಿ ಸಂಘದವರು, ಒಂದು ಕೊಟ್ಟು ಮೀನು ಒಳಗೆ ಸ್ಟೋರೇಜ್ ಗೋರುವವರು,
ಹಾ ಹಾ
3 ಐಟಮ್ ಹಣ ಕೊಡುದು, ಅದರಲ್ಲಿ ಹಣ ಕೊಡುದು
ಮೂರು ಐಟಮ್ ಜನ ಇದ್ದಾರೆ, ಅವರಿಗೆಲ್ಲ ಪರ್ಸೆಂಟೇಜ್ ಎಲ್ಲ ಕೊಡ್ಲಿಕ್ಕೆ ಉಂಟು.
ಓಕೆ ಓಕೆ ಹಾಗೆ
ಅಷ್ಟು ಉಂಟು.
ಹಾಗೆ ಅದು ಡೀಟೇಲ್ಸ್ ಬೇಕಾದ್ರೆ ನಾವು ಒಂದು ದಿವಸ ಬೋಟಲ್ಲಿ ಕುತ್ಕೊಂಡು ಮಾತಾಡ್ಬೇಕಾಗ್ತದೆ,
ಕೂತ್ಕೊಂಡ್ರೆ ಮಾತಾಡಿದ್ರೆ ಗೊತ್ತಾಗುತ್ತೆ.
ಹೌದೌದು.
ಗೊತ್ತಾಗ್ತದೆ. ಇವರು ನಾವು ನೋಡಿ ದಾವಣಗೆರೆಯಲ್ಲಿ ಬಂದು ಇಲ್ಲಿ ಸೆಟ್ ಆಗಿದೆ. ಇಲ್ಲಿ ದಾವಣಗೆರೆ ಬಂದ
ದಾವಣಗೆರೆಯಿಂದ
ಇಲ್ಲಿ ಕೆಲವರು ಇದ್ದಾರೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇಲ್ಲಿ.
ನಮ್ದು ಹಾಗೆ ಇಲ್ಲಿ ದಾವಣಗೆರೆ ಬಂದು ಈಗ ತುಂಬಾ ಮೀನ್ ಪರ್ಚೇಸ್ ಮಾಡೋದು, ಅದು ಎಲ್ಲ ಇವ್ರದ್ದೇ ಪಾರ್ಟಿ ಮೀನ್ ಪರ್ಚೇಸ್ ಮಾಡ್ತಾರೆ.
ಹೌದು.
ಇಲ್ಲಿ ಸೆಟ್ ಆಗಿದೆ. ಇವರ ಹತ್ರ ಒಂದು 20 ಜನ ಕೆಲಸಕ್ಕಿದ್ದಾರೆ.
ಕೆಲವರು ಇಲ್ಲಿಯವರಲ್ಲ, ಬೇರೆಯವರು ಬೋಟಲ್ಲಿ ಕೆಲಸ.
ಲೋಕಲ್ ಜನ ಈಗ ಕಮ್ಮಿ, ಬೇರೆ ಜಿಲ್ಲೆಯವರೆಲ್ಲ ಜಾಸ್ತಿ ಇರುತ್ತೆ.
ತುಂಬಾ ಜನ ಉಂಟು ಕೆಲಸ ಆ ಕಡೆ ಈ ಕಡೆ ಎಲ್ಲ ಬಂದಿದ್ದಾರೆ
ದಿವಸಕ್ಕೆ ಒಂದು 20,000 ಜನ ಟರ್ನ್ ಓವರ್ ಆಗ್ತಾರೆ. ಇಲ್ಲಿ
ಹಾ ಹಾ
ಜಾಸ್ತಿ.
ಹೋಗಿ ಬರ್ತಾ ಹೋಗಿ 20,000ಕ್ಕಿಂತ ಮೇಲೆ ಆಗ್ತಾರೆ. ಲ್ಯಾಂಡ್ ಆಗುದಿಲ್ಲ, ಹೋಗ್ತಾರೆ ಬೆಳಿಗ್ಗೆ 4 ಗಂಟೆ ಶುರು ಹೋಗ್ತಾರೆ ಬರ್ತಾರೆ.
ಹಾ
3
ಕನಿಷ್ಠ ಪಕ್ಷ ಅಂದ್ರೆ 1 ಲಕ್ಷ ಜನಕ್ಕೆ ಡೈಲಿ ಇಲ್ಲಿ ಕೆಲಸ ಉಂಟು. ಸರೌಂಡ್ ಎಲ್ಲ ಸರೌಂಡ್,
ಹೌದು, 1 ಲಕ್ಷ ಅಷ್ಟು ಬರ್ತದೆ
ಹಾ ಹಾ
ಡ್ರೈವರ್ ಮತ್ತೆ ಕಟ್ಟಿಂಗ್ ಶೆಡ್,
ಅಲ್ಲಿವರೆಗೆ.
ಹಾ
ಹೌದು, ಎಲ್ಲ
ಮತ್ತೆ ಇಲ್ಲಿ ಬೋಟ್ ಇದ್ದು
ಬೋಟು ಐಸು
ಐಸ್ ಎಲ್ಲ ಎಲ್ಲ
ಐಸ್ ಪ್ಲಾಂಟ್ ಎಲ್ಲ ಅದಕ್ಕೆ ಇನ್ಕ್ಲೂಡ್ ಆಗ್ತದಲ್ಲ, ಡಿಪೆಂಡ್ ಆಗಿರ್ತದೆ.
ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿದೆ.
ಒಂದೊಂದು ಸರಿ ರಜೆ ಇರ್ತದೆ ಇಲ್ಲಿಗೆ.
ಹಾ ಹಾ ಯಾವಾಗ ಯಾವಾಗ ರಜೆ ಇರುತ್ತೆ ಸರ್ ಇದು?
1 ತಾರೀಕು ಇಲ್ಲಿ ರಜೆ ಇರ್ತದೆ. ಒಂದು ನಮ್ದು ಕುಲಮಾಸ್ತಿ ಅಮ್ಮದು ದೇವಸ್ಥಾನದ್ದು,
ಒಂದಿದ್ದಾರೆ ದೇವಸ್ಥಾನ ಉಂಟಲ್ಲ,
ಹಾ ಹಾ
ಮತ್ತೆ ಉಚ್ಚಿಲ ಮಹಾಲಕ್ಷ್ಮಿದು ಅದಕ್ಕೆ ರಜೆ ಉಂಟು.
ಮತ್ತೆ
ಹಾ
ಮತ್ತೆ ಶಿವರಾತ್ರಿ, ಮತ್ತೆ ನಾಳೆ ಎಳ್ಳು ಅಮಾವಾಸ್ಯೆ ಬರ್ತದೆ ಅದೇ.
ವಡಮಹೇಶ್ವರ ದೇವಸ್ಥಾನ ಉಂಟು, ಅದಕ್ಕೆ ರಜೆ ಉಂಟು.
ಮತ್ತೆ 1ನೇ ತಾರೀಕಿಗೆ ವ್ಯಾಪಾರ ಸಂಘದ ಒಂದು ರಜೆ ಉಂಟು, 1ನೇ ತಾರೀಕು ಅದು ಮಂತ್ಲಿ ರಜೆ ಉಂಟು ಅದು.
ಇನ್ನೊಂದು ಕೇಳ್ಪಟ್ಟು ಅಂದ್ರೆ ಮೀನುಗಾರರೆಲ್ಲ ಸೇರ್ಕೊಂಡು ಹೋಗಿ ದೇವ್ರಿಗೆ ಪ್ರಾರ್ಥನೆ ಮಾಡಿ ಆಮೇಲೆ ಮೀನ್ ಸ್ಟಾರ್ಟ್ ಮಾಡ್ತಾರೆ ಅಂತ, ಅದ್ರ
ಹೌದು,
ಹೌದೌದು, ಅದಾಗೆ
ಕ್ರಮ ಹೇಗೆ?
ಅದು ನಮ್ದು ಇಲ್ಲಿ ಸಂಕ್ರಮಣ ಬಂದ್ರೆ ಸಂಕ್ರಮಣ ದೀಪ್ಸಿ ಸಂಘದವರು ಹೋಗಿ ನಮ್ದು ಆರಾಧ್ಯ ದೈವ ಇದುಂಟು ಬೊಬ್ಬರಜ್ಜ, ಬೊಬ್ಬರಜ್ಜೆಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹಾ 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 ಹಾ
ಮತ್ತೆ ಪರ್ಸಿನ್ ಸಂಘದವರು ಬಂದು ನಮ್ದು ಆರಾಧ್ಯ ದೈವ ಅಜ್ಜ ಮತ್ತೆ ಕೊಡವರು ಶಂಕರನಾರಾಯಣ ದೇವಸ್ಥಾನ,
ಕೊಡವೂರು ದೇವಸ್ಥಾನ.
ಹಾ
ಅಲ್ಲಿಗೆ ಮೊದಲೇ ಪ್ರಾರ್ಥನೆ ಮಾಡಿ ಆಮೇಲೆ ಬೋಟ್ ಬಿಡುವುದು. ನಾವು ಪೂಜೆ ಮಾಡಿ ಹೋಮ ಇಲ್ಲಿ ಮಾಡಿ ಶಾಂತಿ ಹೋಮ ಮಾಡಿ ಜನರ ಇಲ್ಲಿ ಬರುವ ಶಾಂತ ಚಿತ್ತದಲ್ಲಿ ಬರ್ಬೇಕಲ್ಲ
ಮತ್ತೆ ಇಲ್ಲಿ ಒಂದು ಪೂಜೆ ಮಾಡ್ತೇವೆ, ಹೋಮ ಎಲ್ಲ ಮಾಡಿ, ಗಣಹೋಮ ಮಾಡಿ ಸಮುದ್ರ.
ಹಾ ಹೋಗಿ ಸೇಫ್ ಹೋಗಿ ಸೇಫ್ ಆಗಿ.
ಎಲ್ಲರೂ ಒಂದು ಮೃತ್ಯುಂಜಯ ಹೋಮ ಎಲ್ಲ ಮಾಡಿ ಅವರನ್ನು ಕಳಿಸ್ತೇವೆ
ಹೌದೌದು,
ಹಾ
ಮೊದಲಿಗೆ ಪ್ರಸಾದ ಹಾಕಿ.
ಸಮುದ್ರಕ್ಕೆ ಪ್ರಸಾದ ಹಾಕಿ ಇಲ್ಲಿ ಪ್ರಾರ್ಥನೆ, ಇಲ್ಲೊಂದು ಪ್ರಾರ್ಥನೆ ಮಾಡಿ ಹೋಗುದು.
ಹಾ
ಮತ್ತೆ ಮಂತ್ಲಿ ಮಂತ್ಲಿ ನಮ್ದು ಸಮುದ್ರಕ್ಕೆ ಪ್ರಾರ್ಥನೆ ಉಂಟು.
ಹಾ ಹಾ.
5 ತಾರೀಕಿಗೆ ನಾವು ಡೈಲಿ ವರ್ಷ ತಿಂಗಳಿಗೆ ಒಂದು ತಿಂಗಳ 5 ತಾರೀಕಿಗೆ ದೇವರಿಗೆ ಪೂಜೆ ಮಾಡಿ ಪಡ್ಡೆಗೆ ಹೋಗುದು, ರಜೆ ಇರ್ತದೆ.
ವರ್ಷಿನವರು ವರ್ಷಿನವರು.
ಅದು ಎಲ್ಲ ಬೋಟ್ ರಜೆ ಇಡುದಿಲ್ಲ, ಪರ್ಸಿನ್ ಬೋಟ್ ಮಾತ್ರ. ನಮ್ಮಲ್ಲಿ 3 ವೆರೈಟಿ ಉಂಟಲ್ಲ, ಪರ್ಸಿನ್ ಅವರು 5 ತಾರೀಕಿಗೆ, ಮತ್ತೆ ಡೀಪ್ ಸಿ ಅವರು ಸಂಕ್ರಮಣ ಪೂಜೆ ಮಾಡಿ ಇದು ಮಾಡ್ತಾರೆ.
ಹಾ ಹಾ ಹಾ.
ಮೊದಲು ನಾವು ದೇವರನ್ನೇ ಮುಂದೆ ಇಟ್ಕೊಂಡು ಹೋಗುದು, ಎಂತ ಅವಘಡ ಬರದ ಹಾಗೆ ಅನ್ನ ರಕ್ಷಣೆ ಮಾಡ್ಕೊಳ್ಳಿ.
ಸೊ ವೀಕ್ಷಕರೇ, ನೀವು ಈ ಸೀರೀಸ್ ನೋಡಿರ್ಬೋದು. ಇಷ್ಟು ಸೊಗಸಾಗಿ ಇಷ್ಟು ಚೆನ್ನಾಗಿ ಬರೋದಕ್ಕೆ ಒಂದು ಕಾರಣಕರ್ತರು ಯಾರಂದ್ರೆ ನಮ್ಮ ದಯಾನಂದ್ ಸಾಲಿಯನ್ ಸರ್ ಅವರು. ಸೊ ಇಷ್ಟೆಲ್ಲ ವಿಡಿಯೋ ಮಾಡೋದಕ್ಕೆ ನಮ್ಗೆ ಗೈಡ್ ಆಗಿ ನಮ್ಗೆ ಸಹಕರಿಸಿ ಇಷ್ಟೆಲ್ಲ ಮಾಡ್ಕೊಟ್ಟಿದ್ದಕ್ಕೆ ಸರ್ ನಮ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು. ಇದು ಐಸ್ ಪ್ಲಾಂಟ್. ಸೊ ಆಗ್ಲೇ ನೀವು ವಿಡಿಯೋ ನೋಡಿರ್ಬೋದು. ಐಸ್ ಪ್ಲಾಂಟ್ ನಮಗೆ ತೋರಿಸಿದ್ದಕ್ಕೆ ಸರ್ಗೂ ಕೂಡ thanks ಅಂತ ಹೇಳ್ಬೇಕು. ಇದಾಗಿದೆ ಇವತ್ತಿನ ಸರಣಿಯ ಕೊನೆ. ಸೊ ಸರ್, ನೀವು ಕೊನೆದಾಗಿ ಹೇಳೋದಾದ್ರೆ?
ಐಸ್ ಪ್ಲಾಂಟ್ ನೋಡಿದ್ರಿ, ಮಲ್ಪೆದು ಮೀನುಗಾರಿಕೆ ನಮ್ಮ ಈ ಕರಾವಳಿ ಭಾಗಕ್ಕೆ ಇದು ದೊಡ್ಡ ಅಕ್ಷಯ ಪಾತ್ರ ಇದ್ದ ಹಾಗೆ ಇದು.
ಹಾ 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 ಹಾ
ಇದು ಮಲ್ಪೆ ಬಂದರು ಸಾವಿರಾರು ಜನರಿಗೆ ಹೊಟ್ಟೆ ತುಂಬುತ್ತದೆ ಇಲ್ಲಿಂದ ಕೆಲಸ ಮಾಡಿದವರಿಗೆ.
ಹಾ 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 ಹಾ.
ತುಂಬಾ ಜನ ಇದಕ್ಕೆ ಲಿಂಕ್ ಆಗಿ ತುಂಬಾ ಉಂಟು. ಈ ಕರಾವಳಿ ಸೈಡಿಗೆ ಒಂದು ದುಡಿಮೆ ಯಾವ್ದು ಕೇಳಿದ್ರೆ ಹೌದು, ಸಮುದ್ರದ್ದು.
ಮೇಜರ್ ಇನ್ಕಮ್ ಇದೆ ಸಮುದ್ರ.
ಅದು ಇಲ್ಲಿ ಮೇನ್ ನಮಗೆ ಮಲ್ಪೆ.
ಹಾ ಹಾ
ಇಲ್ಲಿ ಐಸ್ ಪ್ಲಾಂಟ್ ನಮ್ಮವರದ್ದೇ, ನನ್ನ ಅಣ್ಣಂದು.
ಹಾ
ಇನ್ನು ನನ್ನದೇ ಆದ ಇಲ್ಲಿ ಕಯಾಕಿಂಗ್ ಉಂಟು ಸಾಲಿಗ್ರಾಮ ಪಾರಂಪಳ್ಳಿಯಲ್ಲಿ.
ಹಾ ಹಾ.
ಬನ್ನಿ, ನೋಡಿ, ಖುಷಿ ಪಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅಂಡ್ ನಮ್ ವ್ಲಾಗ್ಸ್ ಕೂಡ ಅಲ್ಲೇ ಶೂಟ್ ಆಗಿರೋದು. ನಮ್ಮ ಮಂಜುನಾಥ್ ಸಾಲಿಯನ್ ಸರ್ ಅವರು ಸ್ನೇಹಿತರು, ನಮಗ್ ತುಂಬಾ ಸ್ನೇಹಿತರು, ಹಲವಾರು ವಿಷಯಗಳಲ್ಲಿ ನಮಗ್ ಸಹಾಯ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಇವರು ಸಹ ಬಂದಿದ್ರು.
ಸೊ ತಪ್ಪದೇ ನೀವು ಕಾಯಕಿಂಗ್ ಬಂದು ಸರ್ನ ಮೀಟ್ ಮಾಡಿ. ಇಬ್ರು ಸರ್, ದಯಾನಂದ್ ಸಾಲಿಯನ್ ಸರ್ ಇರ್ತಾರೆ, ಮಂಜುನಾಥ್ ಸಾಲಿಯನ್ ಸರ್ ಇರ್ತಾರೆ. ಸೊ ಅವ್ರ ಕಡೆ ಅವ್ರದ್ದು ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನಿಮಗೆ ಮ್ಯಾಂಗ್ರೋವ್ ಕಾಯಕಿಂಗ್ ತೋರಿಸ್ತಾರೆ. ಸರ್ಟಿಫೈಡ್ ಗೈಡ್ ಇವರು. ಸೊ ತಪ್ಪದೇ ಉಡುಪಿಗೆ ಬಂದ್ರೆ ಅವರ ಮ್ಯಾಂಗ್ರೋವ್ ಕಾಯಕಿಂಗ್ ನ ಮಿಸ್ ಮಾಡ್ಕೋಬೇಡಿ, ಬಂದು ವಿಸಿಟ್ ಮಾಡಿ. ಧನ್ಯವಾದಗಳು.